ಬಹಳ ವಿಶೇಷವಾಗಿ ಗೀತೆಯ ಮುಖಾಂತರ ತಮ್ಮೆಲ್ಲರನ್ನು ರಂಜಿಸಿದ ನಮ್ಮ ಜೋಡಿ ಹುಲಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಓಕೆ, ನಮ್ಮ ಉತ್ತರ ಕರ್ನಾಟಕದ ಹೆಸರಾದ ಗಾಯಕಿ
ಹಲೋ,
ಲಕ್ಷ್ಮೀ ವಿಜಯಪುರ ಅವರ ಕಂಠದಲ್ಲಿ ಒಂದು
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅಕ್ಕ.
ನೀ ದೂರ ಸರಿ ಮರ, ಹಿಂಗ್ಯಾಕೆ
ಯಾಕ
ನನ್ನ ತೋರ್ಯಾಡಿ ಕಟ್ಟಿದ್ರು ಪಾ ಕೆಜಿಲ್ಲ, ನೀ ಎಟ್ ಹಾರಾಡ್ತೆ.
ನೀ ಯಾಕೆ ಸ್ವರ್ಗಿ ಅಂತ ಕಾಕ ಕೇಳಾಕತ್ತಾನ?
ಅದು ನಮ್ಮ ದೋಸ್ತಿ ಹಂಗೈತಿ ಚಿಕ್ಕಾಲಗುಂಡಿಗೆ ನಮಗೆ.
ಅಲ್ಲ, ಕಾಕ ಕೇಳಾಕತ್ತಾನ.
ಈಗಿಂದಲ್ಲಿ ಇದು ನಂಟು ಭಾಳ ದಿವಸದ ನಂಟು ಐತಿ ಇಲ್ಲೇ. ಆಕ್ಚುಲಿ ಭಾಳ ಖುಷಿ ಪಡೋ ವಿಚಾರ ಮಾಮ, ಈ ಊರಿಗೆ ನನಗೆ ಭಾಳ ಅವಿನಾಭಾವ ಸಂಬಂಧ. ಆಕ್ಚುಲಿ ಗಣೇಶನ ಹಬ್ಬದ ಬರ್ಬೇಕಾಗಿತ್ರೇನ, ನಿಮಗೂ ಗೊತ್ತ್ರಿ, ಕಾರ್ ಆಕ್ಸಿಡೆಂಟ್ ಆಗಿ ಬಹಳ ಅವ್ಯವಸ್ಥೆ ಆಗಿ ಇವತ್ತು ಈ ಊರಿಗೆ ಬರ್ಬೇಕಾದ್ರೆ ಬಹಳ ಖುಷಿಯಿಂದ ಬಂದ್ವಿ. ಅದ್ರಾಗ ವಿಶೇಷವಾಗಿ ಆ ನನ್ನ ಜಾನಪದ ಲೋಕದ ಗುರು ಅಂದ್ರು ತಪ್ಪಾಗ್ಲಿಕ್ಕಿಲ್ಲ, ನಮ್ಮ ಪಿ ಕೆ ಬಾಸ್, ನಮ್ಮ ಪರ್ಸು ನನ್ನ ಜೊತೆ ಇವತ್ತು ಕಾರ್ಯಕ್ರಮ ಮಾಡೋದು ಬಹಳ ಸೌಭಾಗ್ಯ ನಮ್ದ. ಇವತ್ತ ಎಣ್ಣೆ ಕಡಲ್ಲ ಇವತ್ತು ಮತ್ತೆ ಎತ್ತು ನಿನ್ನ ಗಾಂಡೀವ.
ಹಲೋ ಹಲೋ, ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಅವೇ ಅವೇ ನೀ ಮೊದ್ಲು ಹಚ್ಚ, ನೀ ಎಲ್ಲಿ ತೋತಿ ಬಿಡೋಣ. ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಹುಬ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ. ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸ್ನಾಗ ನಿಂತಿ ನಿಂದ ಯಾವೂರ. ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ. ಬಾಗಲಕೋಟೆ ಚಿಕ್ಕಾಲಗುಂಡಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸ್ನಾಗ ನಿಂತಿ ನಿಂದ ಯಾವೂರ. ಹೌದು ಹುಲಿ. ಹೌದು ಬಿಡು, ಹುಡುಗ. ಅಕ್ಕಟಿ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ ಬಯಸನ. ಕಾವೇರಿ ಕಂಪನ ಸೋನುವೇನ, ಸರಸ್ವತಿ ಪೂಜಾ ಕೀರ್ತಿಯೇನ, ಹೇಳ ನಿನ್ನ ಹೆಸರ, ಯಾವುದು ನಿನ್ನ ಊರ, ಒಡೆಯುತ್ತರ ಪುನಃ ನಂಬರ. ಕಾಲೇಜ ಮುಗಸಿಯೇನ ಮಧ್ಯಾಹ್ನ ಮೂರರ ತನ ಕಲತಿದ್ದ ಮರ ತೋಟ ಚಿನ್ನ. ಸಾಗರಿ ಸಂಪ್ರೀತಲಾರೇನ ಮನಸ್ವಿ ಆರಾಧ್ಯ ರಚ್ಚುಯೇನ, ಬಸ ಹತ್ತಿ ನಮಲೋರ ತೋರಿಸ ನಿನ್ನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ ಹೆಸರ. ಸಕ್ಕರೆ ಗೊಂಬಿ ನೀನ ಸವಿಯೋ ಹುಡುಗನಾನ, ರವಿ ನಾಚಿ ಮರೆಯಾದಂಗ ಕಿರಣ. ಪವಿತ್ರ ಪಲ್ಲವಿ ರಚ್ಚುಯೇನ, ಸುಷ್ಮಾ ಜ್ಯೋತಿ ಪ್ರೀತಿ ಕೀರ್ತಿಯೇನ.
ಏ ಹುಡುಗ, ನನಗೆ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಒಬ್ಬಡಿ? ಹಾ. ಹಾ.
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ.
ಏ ಹುಡುಗಿ, ನಾಳೆ ಇಲ್ಲೇ ಕಬ್ಬಿನ ಪಡದಾಗ ಇರ್ತೀನಿ, ಅಲ್ಲಿಗೆ ಬಾ. ಬಾಗಲಕೋಟೆ ಚಿಕ್ಕಾಲಗುಂಡಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸಾಗ ನಿಂತಿ ನಿಂತ ಯಾವೂರ?
ಬರಬ್ಯಾಡ ತಿಳ್ಕೊಂಡು ಹುಡುಗ ಮನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಹೌದಲ್ಲ,
ಏನಾಗ್ಯಾಳ?
ದೃಷ್ಟಿಗೊಂಬೆ ಚಂದದೀನಿ ಚಂದದೀನಿ
ಏ ಏ ಏನಾಗ್ಯಾಳ?
ಅటు ಚಂದದೀನಿ ಅಂತ ಹೇಳಿದ್ರು.
ನಮ್ಮ ಕಬ್ಬಿನ ಹೊಲ ನಿಂದಿರ್ಸಿದ ಬೆದರ್ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಹೆಂಗ್ ಕಾಣತಿ ನಾನು? ಆ
ಬರ್ಲಿ.
ಏ ಮಾಮ, ನಿಮ್ ತಂಗಿ
ಹ್ಞೂ, ನಾ ಏನಂದ?
ಅಲ್ಲೇನೋ ಹೇಳ್ಕೊಡತ್ತಾರ ನೋಡಿ, ಹೇಳು. ಅಂದ್ರ ಅಟ್ಟು ಚ ಹೊಟ್ಟೆ ಕಿಚ್ಚವ್ರ ನನ್ನ ಚಂದಿಲ್ಲ ಅಂತ ಹೇಳಿ
ಯಾರು ಹೇಳಿದಾರ ನೀ ಚಂದದೆ ಅಂತ?
ನಮ್ಮ ಅಣ್ಣ ತಮ್ರಿ ಹೇಳ್ತಾರ, ಹೌದಿಲ್ಲ?
ಎಲ್ಲದ್ರ ಅಣ್ಣ ತಮ್ರ?
ಏ ಹೌದಿಲ್ರ?
ಏಯ್ ಏಯ್, ಅಣ್ಣ ತಮ್ಮ ಅಂದ್ರೆ ಕಿವನ ಕೇಳೋದಿಲ್ಲ.
ಏ ಹೌದಿಲ್ರ? ಓಯ್ ಆ ನಮ್ಮ ಅಣ್ಣ ಅದ ನೋಡಿಲ್ಲಿ.
ಒಮ್ಮೆ ಮಾಮ ಅಂದ ಇವ ಅಣ್ಣ ನಿನಗೆ ಫಿಕ್ಸ್ ಇವ.
ಆ ನಮ್ಮ ಅಣ್ಣವ. ಏ ಮಾತಾಡ.
ಅಣ್ಣಗ ಪಾವ್ ಕೆಜಿ ಕಾಂಡಿಲ್ಲ.
ಬಾ ಬಾ ಬಾ, ನೀ ಕಡೆ ಬನ್ನಿ ಬನ್ನಿ ಬಾ ಬಾ ಬಾ.
ಆ ಹಿಂಗ ಅನ್ಬೇಡ, ಟೈಗರ್ ಅದ ಟೈಗರ್.
ಒಮ್ಮೆ ಮಾಮ ಅಂದ ನೋಡು,
ಹಾ
ಹಾ
ಹೊಳಿ ಹೊಳಿ ದಾಟಿಸಿ ಬರ್ತೀವಿ ಹೆಗಲ ಮ್ಯಾಗ ಹೊತ್ತ. ಮತ್ತ
ಅಯ್ಯ
ಮೊದಲ ಹೊಳಿ ಸಾಲ ಮಂದಿದೀವಿ ನಿನ್ನವನ.
ಅಮ್ಮ ಮಾವಂದ್ ನೋಡು.
ನೀ ಮಾಮ ನಮಗ.
ಹ್ಞೂ, ಮಾವ ಅಂದ್ರ
ಮಾಮ
ಅಣ್ಣ ಸ್ವಲ್ಪ ವಿಚಾರಿಸ್ಕೋ.
ಮಾಮ ಇವತ್ತ ಕೈ ಕುಟಿ,
ಹಾ
ನಾಳೆ
ನಾಳೆ
ಏ ಹೊರೆ ನಿಮ್ಮ ಯಾರು ಯಾವ ಯಾವ ನೋಡ್ತಿರ್ಬೇಕು, ಯಾವ ಮುದುಡಿ ತಗೊಂಡ್ ನೋಡ್ ನೋಡ್ತಾರ, ಹೌದಿಲ್ರಿ? ಆ ನಮ್ಮನ್ನ ಪಡೆಯಾಕ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು, ಹಿಮಾಲಯ ಒಳಗೆ ತಪಸ್ ಮಾಡಿರ್ಬೇಕು,
ಅವ್ವ ಹಿಮಾಲಯದ ಮಕ ನೋಡ,
ಹೌದಿಲ್ಲ? ಒಂದ್ಸಲ ಬರ್ಲಿ ಚಪ್ಪಾಳೆ ಜೋರಾಗಿ.
ಅವ್ವ ಮಕ ನೋಡ, ಮಕ ತೂತ ಡಬರಿ ಆಗೈತಿ.
ನಮ್ ಹೆಣ್ ನೋಡ್ರಿ ಅಕ್ಕ, ಅವ್ರಿಗೆ ನನ್ನ ಚಂದಿಲ್ಲ ಅಂತ ಹೊಟ್ಟೆ ಕಿಚ್ಚ.
ಅವಿ ಮುಂದೋಗ್ಬೇಡ, ಅಲ್ಲಿ ಬಾವು ಕಾಣಿಸ್ತಾರ.
ಯಾಕ?
ಬಾ
ಏ ಇಲ್ಲ, ನಾ ಅಂಜಂಗಿಲ್ಲ. ಇಲ್ಲೆಲ್ಲ ಕೂತವ್ರ ನಮ್ ಹೆಣ್ಮಕ್ಳು ಅದಾರ, ನಮ್ಮ ಅಕ್ಕ ತಂಗಿರಿಗಳು ಅದಾರ.
ಏಯ್ ಬಾ, ಆ ಕ್ಯಾಮ್ರಾಮ್ಯಾನ್ ಮೊದಲ ಬರ್ಗ್ಯಾಡ್ ಕೂತಾನವ.
ಬಾ.
ಏ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಒಂದ್ಸಲ ಜೋರಾಗಿ. ನಮ್ಮ ಹೆಣ್ಮಕ್ಳು ಅದಿರಿಲ್ಲ ಅಂತ ತೋರ್ಸ್ಬೇಕು ಅವ್ರಿಗೆ.
ಹಾ ಏನ
ಹಾ ಅದಿರಿಲ್ಲ ಅಂತ ತೋರ್ಸ್ಬೇಕು.
ಅಲ್ರಿ, ಮುಂದ್ ಹೋದ್ರ ಅವ ಬಾವು ಕರ್ತಾನ, ಹಿಂದ್ ಕುಂತ್ರ ನೀವು ಬಾವು ಕರ್ತೀರ, ನಾ ಏನ್ ಅನಸ್ಬೇಕು?
ನಡಿವ್ ನೀ ಕಾಯಕದಿ ಇವತ್ ನಿಮ್ ತಂಗಿನ
ಹೋಗೋ ನಿಮ್ಮ ಅವ್ರು.
ಮುಂದ ಹುಲಿ ಟೈಗರ್ಗಳು ಅದಾರ ಅಲ್ಲಿ.
ಹಾ ಹಾ
ಹಾ
ನೋಡಿ.
ಹಾ ಹಾ
ಟೈಗರ್, ಹೆಣ್ ಹುಲಿ.
ಅಲ್ಲ ನೋಡಿ, ಅಲ್ಲ ಅಲ್ಲಿ ಹ್ಯಾ ನಿಂತಾವ ಎರಡು ಜೆ ಸಿ ಬಿ
ನಿಂತಾವ ಲೈಟ್ ಲೈಟ್ ಹತ್ತವಲ್ಲ ಒಟ್ಟಾರ ಜೆ ಸಿ ಬಿ.
ಬೆಂಕಿ ಮಮ್ಮ.
ಹ್ಞೂ,
ಅಲ್ಲ ಎರಡು ಜೆ ಸಿ ಬಿ ನಿಂದ್ರಿಸಿ ಸೊಂಡ್ಯಾಗ ಕೂತ್ ಕಾರ್ಯಕ್ರಮ ನೋಡತ್ತಾರ.
ಹಾ
ಎಷ್ಟ್ ತಿಂಡಿ ಡ್ರೈವರ್ಗಳು ಇರ್ಬೇಕು ಮತ್ತ ಅವ್ರು.
ವಾ ವಾ ವಾ.
Hi hi hi.
ಏಯ್ ನಿಮ್ ನಿಮ್ಮವ್ರ ಹಿಂಗ ಹಾಯ್ ಹಲೋ ಬಾಯ್ ಮಾಡಿ ಹುಡುಗರ ಜೀವನ ಹಳ್ಳ ಹಿಡಿಸಿರೀಗ.
ಆಯ್ ಅಂದ್ರ ಲೈಟ್ ಆಫ್ ಆಯ್ತು ನೋಡು.
ಏ ಇಲ್ಲಪ್ಪ, ಓಯ್ ಎಲ್ಲಿ ಉದ್ದಾರ ಮಾಡಿ ನಿಮಗ.
ತಡಿ, ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡಸ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಅಕ್ಕ, ಅವ್ವ, ನಮ್ಮ ಚಿಗವ್ವ, ನಮ್ಮ ಅಜ್ಜಿ.
ಹಾ ಯವ್ವ, ಬಿಜಾಪುರ್ಲಿಂದ ಬಂದಾಳ, ಹತ್ತತ್ತು ರೂಪಾಯಿ ಫೋನ್ ಪೇ ಮಾಡ್ರಿ, ಚಿಲ್ಲ ಇಲ್ಲ ಅಂದ್ರ.
ಆ ಏ ಇಲ್ಲ, ಹಂಗಲ್ಲ, ನಾ ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ, ದೊಡ್ಡವ್ವ ಅಂತ ಕರೆಯಾಕತ್ತೀನಿ ನಾ. ಹ್ಮ್ ಅಟ್ಟು ಪ್ರೀತಿಯಿಂದ ಕರೆಯಾತೀನಿ ನಾನು.
ಅಳಬಾಡ ಮಮ್ಮ, ನಿಮ್ಮ ತಂಗಿ ನಿನ್ನ ಕೀರ್ತಿ ಪತಾಕೆ ಹಾರ್ಸಾಡತ್ತಾಳ.
ನಾ ಯಾಕಳ್ಳು ಹಾರ್ಸ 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 ಬಿಡಬೇಡ, ಹಾರ್ಸ
ಆರಿಸ್ತೀನ.
ಹಾರ್ಸ ಹಾರ್ಸ.
ಊದು ಮಮ್ಮ ಊದು.
ಹುಲಿ ಟೈಗರ್ ಅದಿನ ಅಲ್ಲಿ, ಅಂಜಬೇಡ ಅಣ್ಣ ನೀನು.
ನೀ ಏನ
ಟೈಗರ್ ಟೈಗರ್
ಟೈಗರ್ ಹ್ಯಾಂಗ ಹುಲಿ ಸಾಕಿನ್ನ
ಅಂದ್ರೆ ಈಕಿ
ಟೈಗರ್.
ಹುಲಿ.
ಇದು ಟೈಗರ್, ಇದೇನೋ ಹ್ಯಾಗನಿದ
ಏಯ್
ಏ ಹಂಗನ್ಬೇಡ. ಹಾ, ಶಕ್ತಿ ಶಕ್ತಿವಂತ ಶಾಲಿ ಅದನ.
ಗೊತ್ ಬಾವು ಬಲಿ ಯಾ
ಬಾಹುಬಲಿ ಬಾಹುಬಲಿ
ಬಾ ಬಾಹುಬಲಿ ರಾಪಿರ್ಬೇಕು ನೋಡಿ ಅವ.
ಬಾವು
ಹೌದಲ್ಲ? ಹಾ,
ಬಾವು ಇವನ ಏನವಿ?
ನನ್ ಹಿಂದ ಬಾಹುಬಲಿ ಅದ.
ಹಾ, ಬಾಹುಬಲಿ
ಹಾ ಹಾ ಬಾಹುಬಲಿ
ಅವೇ.
ಬಾಹುಬಲಿ
ಬಾಹುಬಲಿ. ಇದ್ರ ಕಟ್ಟಪ್ಪ ಯಾರು?
ಕಟ್ಟಪ್ಪ ಅಣ್ಣ ಕೂತ ನಿಂದಿಲ್ಲಿ.
ಯಾರು?
ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಯೂಟ್ಯೂಬ್ ಸ್ಟಾರ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮನೆ ಮಾತಾಗಿರೋ ನಮ್ಮ ನಿಂಗರಾಜನ ಸಿಂಗಾಡಿಯವರ ಸ್ವರಚಿಸಿ ಬರೆದಂತ ಹಾಡು.